ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಹೆಂಗಿದೆ ಅಂದರೆ, ನಮ್ಮದು ಮತ್ತು ಬಾಜು ಮನೆಯದು ಕಂಪೌಂಡ್ ಏನದಲ್ಲ, ಆ ಕಂಪೌಂಡ್ ಕುರಿತಾದಂಥ ಜಗಳ, ಇದನ್ನು ಸಾಲ್ವ್ ಮಾಡಲಿಕ್ಕೆ ಪಂಚಾಯಿತಿ ಮಾಡಲಿಕ್ಕೆ ಬೇರೆ ಊರಿಂದ ಒಂದು ಕಮಿಟಿ, ಆ ಕಮಿಟಿ ಬಂದು ನಮ್ಮ ಮತ್ತು ಬಾಜು ಮನೆ ಮಧ್ಯೆ ಅವಾಗ ಅವಾಗ ಜಗಳ ಆಗತ್ತೋ ಇಲ್ಲೋ, ಜಗಳ ಆದ್ರೆ ಅವ್ರಿಗೆ ನಾವು ಹೊಡಿತೇವೋ ಅವ್ರು ನಮಗೆ ಹೊಡಿತಾರೋ, ಇದ್ರ ಕುರಿತಾಗಿ ರಿಪೋರ್ಟ್ ಮಾಡೋದು. ಅದಕ್ಕಾಗಿ ಬಾಜು ಮನೆಯವ್ರಿಗೆ ಭತ್ತೆ ಕೊಡೋದು, ಅವ್ರು ಬರಲಿಕ್ಕೆ ಕಾರ್ ಕೊಡೋದು, ಅವ್ರು ಉಳ್ಕೊಳ್ಳಿಕ್ಕೆ ಬಂಗ್ಲೆ ಕೊಡೋದು, ಅವರ ಖರ್ಚು ವೆಚ್ಚ ನೋಡೋದು, ಎಲ್ಲವನ್ನೂ ಮಾಡ್ತಾ ಇರೋದು. ಯಾವಾಗಿಂದ? 1949ರಿಂದ ಇಲ್ಲಿವರೆಗೂ ನಿರಂತರವಾಗಿ ಮಾಡ್ತಾ ಇರೋದು. ಎಲ್ಲಿಯಾದರೂ ಇಂಥದೊಂದು ಅಪಸವ್ಯವನ್ನು ನಿಮ್ಮ ಜೀವನದಲ್ಲಿ ಕೇಳಿದ್ದೀರಾ? ಭಾರತದಲ್ಲಿ ಇಂಥವು ನೂರಾರು ನಡೀತಾನೆ ಇರ್ತವೆ, ನಮಗೆ ಇದ್ರ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ಆಮೇಲೆ ಸರ್ಕಾರ ಏನು ಮಾಡುತ್ತೆ, NarendraModi 15 ಲಕ್ಷ ರೂಪಾಯಿ ಕೊಟ್ರ, ಕಪ್ಪು ಹಣ ತರಿಸಿದ್ರ, ವಿಜಯ ಮಲ್ಯ ಕರ್ಕೊಂಬಂದ್ರ, ಉಳ್ಳಾಗಡ್ಡಿ ರೇಟ್ ಯಾಕೆ, ಇವೆಲ್ಲ ಪ್ರಶ್ನೆ ಮಾಡ್ತೀವಿ. ಇಂಥ ಸಣ್ಣ ಸಣ್ಣ ಕದಲಿಕೆಗಳೇನಿದ್ದಾವೆ, ಸಣ್ಣ ಸಣ್ಣ ಶಾಪಗಳೇನಿದ್ದಾವೆ, ಅದರಿಂದ ಭಾರತವನ್ನು ವಿಮೋಚನೆ ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ನಿನ್ನೆ ಪೇಪರ್ನಲ್ಲಿ ಒಂದು ಸಣ್ಣ ಸುದ್ದಿ ಬಂದಿದೆ. ಆ ಸುದ್ದಿಯನ್ನು ಆಧರಿಸಿ ಮಾಡ್ತಾ ಇರುವಂಥ ವರದಿ ಇದು. ಏನು ವಿಷಯ? ವಿಷಯ UNMOGIP ಅಂತ ಒಂದಿದೆ, United Nations Military Observation Group, India Pakistan. ವಿಶ್ವಸಂಸ್ಥೆಯ ಮಿಲಿಟರಿ ಆಪರೇಷನ್ನ ಗ್ರೂಪ್ ಇದು. ಭಾರತ ಮತ್ತು ಪಾಕಿಸ್ತಾನ ಇದರ ಪಾಲುದಾರರು ದ್ವಿಪಕ್ಷೀಯದಲ್ಲಿ. ಏನು ಮಿಲಿಟರಿ ಆಪರೇಷನ್ ನೋಡುತ್ತೆ ಇದು? ಇದು 1949 ಜನವರಿಯಿಂದ ಭಾರತ ದೇಶದಲ್ಲಿ, ಅದು ಕಾಶ್ಮೀರದಲ್ಲಿ ಸೀಸ್ ಫೈರ್ ವೈಲೇಷನ್ ಆಗ್ತಾ ಇದೆಯಾ, ಪರಿಸ್ಥಿತಿ ಹೇಗಿದೆ, ಇದನ್ನು ಅವಲೋಕನ ಮಾಡಲಿಕ್ಕಾಗಿ, ಇದರ ಕುರಿತಾಗಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ವರದಿಯನ್ನು ಕೊಡಲಿಕ್ಕಾಗಿ ಇವರಿಗೆ ದಿಲ್ಲಿಯ ಪ್ರತಿಷ್ಠಿತ ಬಡಾವಣೆಯಲ್ಲಿ ಪ್ರತಿಷ್ಠಿತವಾದಂಥ ಬಂಗ್ಲಾ, ಇವರಿಗೆ 40 ಜನ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ವಸತಿ ಸೌಕರ್ಯ, ಇವರಿಗೆ ಬೇಕಾದಂಥ ಕಾರು, ಇವರಿಗೆ ಬೇಕಾದಂಥ ಅಲೋವೆನ್ಸ್ಗಳು, ಎಲ್ಲ ರೀತಿಯ ಸಕಲ ಸವಲತ್ತುಗಳು. ಶ್ರೀನಗರದಲ್ಲಿ ಒಂದು ಆಫೀಸು, ಶ್ರೀನಗರದ ಆಫೀಸಲ್ಲಿ ಇವರು ಬಂದಾಗ ಉಳ್ಕೊಳ್ಳಿಕ್ಕೆ ಬಂಗ್ಲೆ, ಅಲ್ಲಿ ಬೇಕಾದಂಥ ರಾಜಾತಿಥ್ಯ, ಓಡಾಡಲಿಕ್ಕೆ ಫ್ಲೈಟ್ ವ್ಯವಸ್ಥೆ, ಜೊತೆಗೆ ಅಲ್ಲಿ ಬೇಕಾದಂಥ ವಾಹನ, ಬೆಂಗಾವಲು ಎಲ್ಲ ಸವಲತ್ತು. ಇದರ ಜೊತೆ ಅಲ್ಲಿ ಪಾಕಿಸ್ತಾನದವರು ಅವರು ಇಸ್ಲಾಮಾಬಾದ್ನಲ್ಲಿ ಅವರು ಆಫೀಸ್ ಕೊಟ್ಟಿದ್ದಾರೆ. ಇದು ನಿರಂತರವಾಗಿ 1949 ಜನವರಿಯಿಂದ ನಡ್ಕೊಂಡು ಬಂದಿರುವಂಥ ವಿದ್ಯಮಾನ ಇದು. ಇದಕ್ಕಾಗಿ ತೆರಿಗೆದಾರರ ಕೋಟಿ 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 ರೂಪಾಯಿಗಳನ್ನು ವ್ಯಯಿಸಲಾಗಿದೆ. ಇಷ್ಟೆಲ್ಲ ಮಾಡಿದರೂ ನಮ್ಗೆ ಕೊಡಬೇಕಾದಂಥ ಸವಲತ್ತುಗಳನ್ನು ನೀವು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಯಾವಾಗಲೂ ಆಕ್ಷೇಪಣೆ ಇವ್ರದ್ದು. ಈ ರೀತಿ ಎಲ್ಲಾದರೂ ಕೇಳಿದ್ದೀರಾ ನೀವು? ಈಗ ಮನ್ಯಾಗ ನಾಯಿ ಸಾಕಿರ್ತೀವಿ, ನಾಯಿಗೆ ಹಸಿವೆ ಆದಾಗ ರೊಟ್ಟಿ ಹಾಕ್ತೀವಿ, ಬಿಸ್ಕಿಟ್ ಹಾಕ್ತೀವಿ. ಬಿಸ್ಕಿಟ್ ಹಾಕಿರೋ ನಾಯಿ ನಾವು ಮನೆಗೆ ಬಂದ್ಕೊಳ್ಳ ನಮಗೆ ಬೊಗಳೋದು, ಬೊಗಳಿದ್ರೆ ಅಡ್ಡಿ ಇಲ್ಲ, ಈ ಕಚ್ಚಲಿಕ್ಕೆ ಶುರು ಮಾಡಿಬಿಟ್ಟಿದೆ.
ಆಮೇಲೆ ಇದು ಹೇಳುತ್ತೆ, ಇದು ದ್ವಿಪಕ್ಷೀಯ ಮಾತುಕತೆಯಿಂದ ಸೆಟ್ಲ್ ಆಗುವಂಥ ವಿಚಾರ ಅಲ್ಲ. ಯಾವುದು ಭಾರತ ಪಾಕಿಸ್ತಾನ ಮಧ್ಯೆ ಕಾಶ್ಮೀರದ ವಿಷಯ ಏನಿದೆ, ಈ ಕಾಶ್ಮೀರದ ವಿಷಯವನ್ನು ಸೆಟ್ಲ್ ಮಾಡೋದು ಎರಡೇ ದೇಶದಿಂದ ಮಾಡಲಿಕ್ಕಾಗಲ್ಲ. ಇದಕ್ಕೆ ಮೂರನೇ ದೇಶ ಬರಬೇಕು, ಬೈಲ್ಯಾಟ್ರಲ್ ಆಗಲ್ಲ, ಟ್ರೈಲ್ಯಾಟ್ರಲ್ ಮಾಡಬೇಕಿನ್ನು ಅಂಥೇಳಿ ಇವರು ವರದಿ ಕೊಡೋದು. ಇಂಥದೊಂದು ಅಪಸವ್ಯವನ್ನು, ಇಂಥದೊಂದು ಶಾಪವನ್ನು ಕೇವಲ ಮತ್ತು ಕೇವಲ ಅರ್ಧ ಗಂಟೆಯಲ್ಲಿ ನಮ್ಮ ವಿದೇಶಾಂಗ ಸಚಿವರಾದಂಥ ಡಾಕ್ಟರ್ ಜೈಶಂಕರ್ ಅವರು ಇದಕ್ಕೆ ವಿಮೋಚನೆಯನ್ನು ಮಾಡಿದ್ದಾರೆ. ಸುದ್ದಿ ಬಂದದ್ದೇನೋ, ಪಾಕಿಸ್ತಾನದ ವಿಶ್ವಸಂಸ್ಥೆಯ ರಾಜತಾಂತ್ರಿಕರನ್ನು ಭಾರತ ಬಿಟ್ಟು ತೊಲಗುವಂತೆ ಸರ್ಕಾರದ ಆದೇಶ. ಒಳಗಡೆ ತೆಗೆದು ನೋಡಿದರೆ ಅದರೊಳಗೆ ಇಷ್ಟೆಲ್ಲ ಕತೆ ಇವ್ರದ್ದು. ಸಮಯ ಕೊಡಲಾಗಿದೆ. ಎಷ್ಟು ದಿವಸ? 10 ದಿವಸದ ಸಮಯವನ್ನು ಕೊಡಲಾಗಿದೆ. 10 ದಿವಸದ ಒಳಗಡೆ ಇವರು ಬಂಗ್ಲೆಯನ್ನು ಖಾಲಿ ಮಾಡಬೇಕು ಮತ್ತು ಇವರ ವೀಸಾ ರದ್ದು ಮಾಡಲಾಗಿದೆ. ಈ ರಾಜತಾಂತ್ರಿಕರಿಗೆ ಒಂದು ಫೆಸಿಲಿಟಿ ಇರುತ್ತೆ, ಏನಂದ್ರೆ ಇಮ್ಯುನಿಟಿ ಅಂತಾರೆ, ವಿನಾಯಿತಿ ಅಂತಾರೆ. ಇವ್ರ ಮೇಲೆ ಯಾರು ಕೇಸ್ ಹಾಕಂಗಿಲ್ಲ, ಇವ್ರನ್ನ ಯಾರು ಬೈಯಂಗಿಲ್ಲ, ಇವ್ರನ್ನ ನೀವು ಪ್ರಶ್ನೆ ಮಾಡಂಗಿಲ್ಲ, ಇವ್ರ ಮೇಲೆ ಗೂಢಚಾರಿಕೆ ಮಾಡಂಗಿಲ್ಲ, ಇವ್ರನ್ನ ಭಾರತದ ಕೋರ್ಟ್ನಲ್ಲಿ ಕೇಸ್ ಹಾಕಿ ಫಿರ್ಯಾದಿ ಹಾಕಿ ಇವ್ರನ್ನ ಕೋರ್ಟ್ನಲ್ಲಿ ಕಟಕಟೆ ನಿಲ್ಲೋ ಹಾಗೆ ಮಾಡಂಗಿಲ್ಲ. ಅಷ್ಟೆಲ್ಲ ಫೆಸಿಲಿಟಿ ರಾಜತಾಂತ್ರಿಕರಿಗೆ ಇರ್ತದೆ. ಇದನ್ನು ಶುರು ಮಾಡಿದ್ಯಾರು? ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಇದನ್ನು ಶುರು ಮಾಡುತ್ತೆ. ಇದಕ್ಕೆ ಒಪ್ಕೊಂಡಿದ್ದು ಯಾರು? ಜವಾಹರ್ಲಾಲ್ ನೆಹರು ಅವರು ಒಪ್ಕೊಂಡಿರ್ತಾರೆ. ಅಲ್ಲ ರೀ, ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ಹಾಗಿದ್ದಾಗ ಇದರ ಬಗ್ಗೆ ಮಾತುಕತೆ ಆಡುವ ಪ್ರಶ್ನೆ ಎಲ್ಲಿ ಬರುತ್ತೆ? ಇಲ್ಲಿವರೆಗೂ 1949ರಿಂದ ಇಲ್ಲಿವರೆಗೂ ನಡೆದಂಥ ವಿದ್ಯಮಾನ ಏನಂದರೆ, ನಮ್ಮ ಕಾಶ್ಮೀರದ ಮೇಲೆ ನಿರಂತರವಾಗಿ ಆಕ್ರಮಣ ಮಾಡ್ತಾ, ದಾಳಿ ಮಾಡ್ತಾ, ನಮ್ಮೊಳಗೆ ಅಭದ್ರತೆಯನ್ನು ಉಂಟು ಮಾಡ್ತಾ ಇರೋದು ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಶಿಕ್ಷೆಯನ್ನು ಕೊಡಬೇಕು ಭದ್ರತಾ ಮಂಡಳಿ ಮತ್ತು ವಿಶ್ವಸಂಸ್ಥೆ. ಇಲ್ಲಿವರೆಗೂ ಯಾರ್ಯಾರು ಟೆರರ್ಗಳಿದ್ದಾರೆ ಅವ್ರನ್ನ ಯಾರನ್ನ ಇಂಟರ್ನ್ಯಾಷನಲ್ ಟೆರರಿಸ್ಟ್ ಅಂತ ಕರೆಯಲಾಗಿದೆಯೋ ಅವರೆಲ್ಲ ನೆಲೆಯೂರಿದ್ದು ಪಾಕಿಸ್ತಾನದಲ್ಲಿ. ಅದು ಭದ್ರತಾ ಮಂಡಳಿಗೆ ಗೊತ್ತಿದೆ, ಅವರೇ ಮೋಸ್ಟ್ ವಾಂಟೆಡ್ ಅಂತ ಡಿಕ್ಲೇರ್ ಮಾಡಿದ್ದಾರೆ, ಮಸೂದ್ ಅಜರ್ನಿಂದ ಹಿಡಿದು ಎಲ್ಲರನ್ನು. ಅಂತಾರಾಷ್ಟ್ರವನ್ನು ನೀವು ಮೊದಲೇದಾಗಿ ವಿಶ್ವಸಂಸ್ಥೆಯಲ್ಲಿ ಇವರನ್ನು ಅಧಿಕೃತ ಪ್ರತಿನಿಧಿಯನ್ನಾಗಿ ಘೋಷಣೆ ಮಾಡಿಕೊಂಡದ್ದು. ಒಂದು ದೇಶವನ್ನಾಗಿ ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದು ಪಾಕಿಸ್ತಾನವನ್ನು. ಏಕೆಂದರೆ ಅದು ದೇಶ ಸ್ವತಂತ್ರ ಆದ ದಿವಸದಿಂದ ಅದರ ಕಿರುಕುಳವೇ ಜಾಸ್ತಿ. ಎರಡನೇದ್ದು, ಜಾಗತಿಕ ಉಗ್ರ ತಾಣಕ್ಕೆ ಹೆಸರಾದಂಥದ್ದು ಪಾಕಿಸ್ತಾನ. ಅಂತಾರಾಷ್ಟ್ರದ ಜೊತೆ ಭಾರತ ಈ ರೀತಿಯಾಗಿ ಮೂರನೇ ವ್ಯಕ್ತಿಯನ್ನು ಕೂಡಿಸ್ಕೊಂಡು ಮಧ್ಯಸ್ಥಿಕೆಯಲ್ಲಿ ಇದನ್ನು ಸೆಟ್ಲ್ ಮಾಡ್ಕೋಬೇಕು ಅಂತ ಭದ್ರತಾ ಮಂಡಳಿ, ವಿಶ್ವಸಂಸ್ಥೆ ಮತ್ತು ಅಮೇರಿಕಾದಂಥವರು ನಿರೀಕ್ಷೆ ಮಾಡ್ತಾರೆ. ಅಂದರೆ ಭಾರತ ಏನಲ್ಲಿಗೆ? ಭಾರತ ಇವ್ರು ಹೇಳ್ದಂಗೆ ಕೇಳುವಂಥದ್ದ? ಸಮಸ್ಯೆ ಏನು ಗೊತ್ತಾ?
ಈ ನಿನ್ನೆ ಇನ್ನೊಂದು ಮಾತಾಡಿದಾರೆ, ಅದು ಮುಂದೆ ಆಮೇಲೆ ಹೇಳ್ತೀನಿ. ನಿನ್ನೆ ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನು ಹೇಳ್ತಾರೆ, ಏನಂತ? ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ವಿರಾಮ ಘೋಷಿಸಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಭಾರತ ಮತ್ತು ಪಾಕಿಸ್ತಾನ ಒಂದು ಡಿನ್ನರ್ ಮೀಟನ್ನು ಆರ್ಗನೈಸ್ ಮಾಡಿ, ಒಂದು ಔತಣಕೂಟವನ್ನು ಆರ್ಗನೈಸ್ ಮಾಡಿ ಇಬ್ಬರು ಸೌಹಾರ್ದಯುತವಾಗಿರಬೇಕು. ಡಿನ್ನರ್ ಮೀಟ್ ಮಾಡ್ಬೇಕಂತೆ. NarendraModi, ಶಹಬಾಜ್ ಶರೀಫ್ ಒಟ್ಟೊಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೇಕಂತೆ. ಇದನ್ನು ಹೇಳ್ತಾ ಇರೋದು ಯಾರು? Donald Trump. Donald Trump ಜನವರಿ 20ನೇ ತಾರೀಕು ಅಮೆರಿಕೆ ಅಧ್ಯಕ್ಷನಾಗಿದ್ದು, 24 ಗಂಟೆ ಒಳಗಡೆ ಇಸ್ರೇಲ್ ಹಮಾಸ್ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ ಹೇಳಿದಂಥ ಮನುಷ್ಯ. ರಷ್ಯಾ ಮತ್ತು ಉಕ್ರೇನ್ ಯುದ್ಧಕ್ಕೆ ಉಕ್ರೇನ್ನ ನ್ಯಾಟೋಗೆ ಸಹಾಯ ಮಾಡಿದ್ದೆ ನಮ್ಮ ಅಮೆರಿಕ, ನಮ್ಮ ತೆರಿಗೆ ಹಣ ಎಲ್ಲ ನಾವು ಯುದ್ಧಕ್ಕೆ ಬಳಸಿದ್ದೇವೆ, ನಾನು ಅಧ್ಯಕ್ಷನಾದ ತಕ್ಷಣ ಮಾಡೋ ಮೊದಲೇ ಕೆಲಸನೇ ಈ ಯುದ್ಧವನ್ನು ತಡೆಯುವುದು ಅಂತ ಹೇಳಿದಂಥ ಮನುಷ್ಯ. ಇವತ್ತಿನವರೆಗೂ ತನ್ನ ದೇಶದ ಯುದ್ಧವನ್ನು ವಿರಾಮವನ್ನು ಕೂಡ ಘೋಷಿಸ್ಲಿಕ್ಕಾಗಿಲ್ಲ, ವಿರಾಮದ ವೈಲೇಷನ್ನೇ ಆಗಿದೆ ಅಲ್ಲಿ. ಅಂಥದ್ರಲ್ಲಿ ನಮ್ಮ ಮನೆಯ ಕಂಪೌಂಡಿನ ವಿಚಾರಕ್ಕೆ ಈತ ಮಧ್ಯಪ್ರವೇಶ ಮಾಡ್ತಾರೆ. ನಮ್ಮ ಮತ್ತು ಪಾಕಿಸ್ತಾನದ ಮಧ್ಯೆ ನಡೆಯುವಂಥ ಸಂಘರ್ಷಕ್ಕೆ ನಾನು ಮಧ್ಯಸ್ಥಿಕೆ ವಹಿಸ್ತಾ ಇದ್ದೀನಿ ಅಂತ ತನ್ನ ಕಾಲರನ್ನು ತಾನು ಅಪ್ ಮಾಡ್ಕೋತಾ ಇದ್ದಾರೆ. ನಮ್ಮಲ್ಲಿ ಒಂದು ಹುಬ್ಬಳ್ಳಿ ಕಡೆ ಒಂದು ಮಾತದ, ಮಗು ಅಂಥೇಳಿ ಅವನೇನಾರ ಹೆಗಲ ಮೇಲೆ ಕೂಡ್ಸ್ಕೊಂಡ್ರೆ ಕಿವ್ಯಾಂಗ ಉಚ್ಚಿ ಹೊಯ್ದ ಅಂತೇಳಿ, ಸಣ್ಣ ಮಗು ಅಂಥೇಳಿ ಇಲ್ಲಿ ಹೆಗಲ ಮೇಲೆ ಕೂಡ್ಸ್ಕೊಳ್ಳೋದು. ಆ ಮಗು ಸಂತೋಷ ಪಡ್ಬೇಕು, ಜಗತ್ತೆಲ್ಲ ನೋಡಲಿ ಅಂತ ಎತ್ತರ ಮೇಲೆ ಕೂಡ್ಸ್ಕೊತಾರೆ. ಅದು ಕಿವ್ಯಾಂಗ ಉಚ್ಚಿ ಹೊಯ್ದ್ರೆ ಹೆಂಗಿರುತ್ತೆ? ಆ ಕೆಲಸವನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ. ಈ ಡೊನಾಲ್ಡ್ ಟ್ರಂಪ್ ತನ್ನ ದೇಶವನ್ನು ತಾನು ನೋಡಿಕೊಂಡ್ರೆ ವಾಸಿ, ಅದನ್ನು ಬಿಟ್ಟು ನಮ್ಮ ವಿಷಯದಲ್ಲಿ ಹೆಚ್ಚು ತಲೆ ಹಾಕುವ ನಡತೆಯನ್ನು ಕಂಟಿನ್ಯೂ ಮಾಡಿದ್ದೇ ಆದರೆ ಮುಂದೊಂದು ದಿವಸ ಭಾಳ ದೊಡ್ಡ ಮಟ್ಟದ ಅವಮಾನವನ್ನು ಭಾರತದಿಂದಲೇ ಅನುಭವಿಸಬೇಕಾಗತ್ತೆ. ಏಕೆಂದರೆ ನಮ್ಮಲ್ಲಿರುವಂಥ ಡಾಕ್ಟರ್ ಜೈಶಂಕರ್ ತೀರ ಕಠೋರವಾದಂಥ ವ್ಯಕ್ತಿ. ಅವರ ನಡೆ, ಅವರ ನುಡಿ ಮತ್ತು ಅವರ ಚರ್ಯೆ ಮೂರನ್ನು ಗಮನಿಸ್ಕೊಂಬನ್ನಿ. ಯಾವ ಕಾರಣಕ್ಕೂ ಯಾರನ್ನೂ ಅವರು ಸ್ಪೇರ್ ಮಾಡೋದಿಲ್ಲ ಜೀವನದಲ್ಲಿ. ಈ ಸಣ್ಣ ಸುದ್ದಿ, ಪತ್ರಿಕೆಯಲ್ಲಿ ಬಂದಂಥ ಸಣ್ಣ ಸುದ್ದಿಯನ್ನು ಇಟ್ಕೊಂಡು ಮಾಡಿದಂಥ ಸಂಚಿಕೆ ಇದು. ಯಾವ ಕಾರಣಕ್ಕೆ ಅಂತಂದರೆ, ಜಗತ್ತಿನಲ್ಲಿ ಭಾರತದ ಮೇಲೆ ಯಾವ್ಯಾವ ರೀತಿಯ ದಬ್ಬಾಳಿಕೆಗಳು ಒಳಗಿಂದೊಳಗೆ ನಡೀತಾ ಇರ್ತವೆ ಅಂತ ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ, ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ನನ್ನೊಬ್ಬ ಹಿರಿಯ ಸ್ನೇಹಿತರು, ನನ್ನ ಗುರು ಸಮಾನರು, ಇದನ್ನು ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿ ಇದ್ರ ಮೇಲೆ ಒಂದು ಸುದ್ದಿ ಮಾಡಿ ಭಾಳ ಮುಖ್ಯವಾದಂಥದ್ದು ಅಂತ ನನಗೆ ಮಾರ್ಗದರ್ಶನ ಮಾಡಿದರು. ಆ ಹಿನ್ನೆಲೆಯಲ್ಲಿ ಮಾಡಿದ ಸಂಚಿಕೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.